ನಿಮಗೂ ಹೆಲ್ಪ್ ಆಗ್ಬೋದು, ಆ video ನೋಡಿ ನೀವು ಹೆಲ್ಪ್ ಆಗ್ಬೋದು. ನಾನು ಹೇಗೆ ಮಾತಾಡಲಿ? ಅವ್ರ ಸೌಂಡ್ ಬರ್ತಾ ಇದೆ ಅಲ್ವಾ? ನಾನು ಹೇಗೆ ಮಾತಾಡಲಿ? ಇಲ್ಲಿ ಮಾತಾಡ್ತಿದ್ದಾರೆ ಇಬ್ರು, ನನ್ನ ವಾಯ್ಸ್ ಕೇಳ್ತಾ ಇಲ್ಲ. ಅದಕ್ಕೆ ನಾನು ಇಲ್ಲಿ ನೋಡ್ತಾ ಇದ್ದೇನೆ, ಹೋಗ್ತಾರಾ ಅಂತ. ಹೋದ್ಮೇಲೆ ಕಂಟಿನ್ಯೂ ಮಾಡುವ ಅಂತ. ಸೊ video ಮಾಡುವಾಗ ಏನಾದರೂ ಬರ್ತಾ ಇರ್ತಾರೆ, ನಾನು ಹೇಗೆ video ಮಾಡಲಿ? ಅದಕ್ಕೆ ಮನೆ ಹೊರಗಡೆ ಬಂದು ನಿಂತಿದ್ದೇನೆ, video ಅದಕ್ಕೆ ಆಗ್ತಾ ಇಲ್ಲ.
ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಣಿ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು YouTube ಬಗ್ಗೆ ಅಂದರೆ ಕೆಲವರೆಲ್ಲ ಹೇಳ್ತಾರೆ YouTube ಪ್ರೊಸೀಜರ್ ಬಗ್ಗೆ ಹೇಳಿ ಅಂತ. YouTube ಪ್ರೊಸೀಜರ್ ಬಗ್ಗೆ ನಂಗೆ ಹೇಳೋಕ್ಕೆ ನಂಗೆ ಅಷ್ಟಾಗಿ ನಿಜವಾಗ್ಲೂ ದೇವರಣಿಗೂ ನನಗೆ ಗೊತ್ತಿಲ್ಲ. ಯಾಕಂದರೆ YouTube ಚಾನಲ್ ಓಪನ್ ಮಾಡಿದ್ದೇನೆ ಅಷ್ಟೇ, ಬಟ್ ಅದ್ರ ಬಗ್ಗೆ ಏನು ಅಂದರೆ ಏನೂ ಗೊತ್ತಿಲ್ಲ ನನಗೆ. ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ಅಂತ ನನಗೂ ಆಸೆ ಇತ್ತು, ಬಟ್ ತಲೆಗೆ ಹೋಗ್ತಾ ಇಲ್ಲ. ಅದ್ರ ನೋಡಿದರೆ ಅದ್ರ ಬಗ್ಗೆ ನನಗೆ ಸ್ವಲ್ಪನೂ ತಲೆಗೆ ಹೋಗಲ್ಲ. ಅದು ನೋಡಿದಷ್ಟು ತಲೆನೇ ಕೆಟ್ಟೋಗುತ್ತೆ YouTube ಬಗ್ಗೆ. ಅದಕ್ಕೆ ನಾನು ಅದ್ರ ಬಗ್ಗೆ ಅಷ್ಟಾಗಿ ತಲೆಗೆ ತಗೊಳ್ಳಿಕ್ಕೆ ಹೋಗಲಿಲ್ಲ. ಚಾನಲ್ ಕ್ರಿಯೇಟ್ ಮಾಡಿದ್ದೇನೆ, ಓಕೆ ಚಾನಲ್ ಕ್ರಿಯೇಟ್ ಮಾಡಿದೆ, YouTube video ಎಲ್ಲ ಅಪ್ಲೋಡ್ ಮಾಡ್ತಿದ್ದೀನಿ ಎಲ್ಲ. ನನಗೆ ಫೋರ್ ತೌಸಂಡ್ ವಾಚ್ ಲೆವೆಲ್ ಆಗಬೇಕು, ಒನ್ ಕೆ ಸಬ್ಸ್ಕ್ರೈಬರ್ ಆಗಬೇಕು, ಅದೆಲ್ಲ ಗೊತ್ತಿತ್ತು. ಬಟ್ ಮತ್ತೆ ಮತ್ತೆ ಅದರಲ್ಲಿ ತುಂಬ ಅಂದರೆ ತುಂಬಾ ಇದೆ. ಅದರಲ್ಲಿ ಪ್ರೊಸೀಜರ್ ಅಂತೂ ತುಂಬ ಇದೆ. ಯಾಕಂದರೆ ಅದರಲ್ಲಿ ನಾವು ಅಂದರೆ ಇವಾಗ YouTube ಚಾನಲಲ್ಲಿ ಓಪನ್ ಮಾಡಿಬಿಟ್ಟು video ಅಪ್ಲೋಡ್ ಮಾಡಿದ ತಕ್ಷಣ ಆಗೋಯಿತು ನಮ್ಮ ಕೆಲಸ ಅಂತ ಅನ್ಕೋತೀವಿ. ಬಟ್ ಖಾಲಿ ನಾವು video ಅಪ್ಲೋಡ್ ಮಾಡಿದರೆ ಸಾಕಾಗಲ್ಲ, ಅದ್ರ ಹಿಂದೆ ಬೀಳಬೇಕು. ಅಂದರೆ YouTube ಹಿಂದೆ ಬೀಳಬೇಕಂದ್ರೆ ವೀಕ್ಲಿ ಒಂದು video ಹಾಕಬೇಕು ನಾವು YouTube ಗೆ. ಹಾಗೆ ಅದರ ಕಾಪಿರೈಟ್ ಕಾಪಿರೈಟ್ ಮ್ಯೂಸಿಕ್ ಆಗಲಿ ಅಥವಾ ನಾವು ಬೇರೆಯವ್ರ ಕಂಟೆಂಟ್ ಆಗಿ ತೆಗೆದು video ಹಾಕೋದಾಗಲಿ ಆ ಥರದ ಯಾವುದು ಮಾಡೋ ಹಾಗಿಲ್ಲ YouTube ಲ್ಲಿ. ತುಂಬ ಪ್ರೊಸೀಜರ್ ಇದೆ ಅದರಲ್ಲಿ YouTube ಲ್ಲಿ. ಹಾಗೆ ನಾನು ಒಂದು ಚಾನಲ್ನ ನೋಡಿದೆ ನಾನು, ಅವರಿಂದ ನಿಮಗೂ ಹೆಲ್ಪ್ ಆಗ್ಬೋದು ಆ ಚಾನಲ್ನಿಂದ. ಅಂದರೆ ಹೆಚ್ಚಾಗಿ ಈಗ ನೀವು ಯೂಟ್ಯೂಬರೆಲ್ಲ ಇರ್ತಾರೆ, ನಾವು YouTube ಮಾಡಬೇಕು, ನಾನು ಸ್ಟಾರ್ಟ್ ಮಾಡಬೇಕು ಅಂತ ತುಂಬ ತುಂಬ ಜನ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಾನು ಈ video ಮಾಡ್ತಿದ್ದೇನೆ.
ಟೆಕ್ ವಿತ್ ಭರತ್ ಅಂತ ಚಾನಲ್ ಹೆಸರು.
ಅಟ್ಯಾಚ್ ಮಾಡಿರ್ತೇನೆ ನಿಮಗೆ. ಅವರು ಅವ್ರ video ನೋಡಿ ನಿಮಗೆ ಹೆಲ್ಪ್ ಆಗುತ್ತೆ ಖಂಡಿತ. ಅವರು ಈ ಈಗಿನ ಕಾಲದಲ್ಲಿ ಒಬ್ಬರು ಒಂದೇನಾದರೂ ಇನ್ಫಾರ್ಮೇಷನ್ ಕೊಡಬೇಕು ಅಂದ್ರೂ ಹಣ ತಗೋತಾರೆ, ಇಷ್ಟು ಪೇ ಮಾಡಬೇಕು ಮೇಡಮ್ ಅಂತ ಹೇಳ್ತಾರೆ. ಎಕ್ಸಾಂಪಲ್ ಅಂದರೆ ನಾನೊಂದು ಚಾನಲ್ನ ಹೆಸರನ್ನ ಹೇಳ್ತಾ ಇಲ್ಲ ನಾನು. ಆ ಚಾನಲ್ನವರು ಆ ಮೇಡಮ್ ಒಂದು ನಂಬರ್ ಕೊಟ್ಟು ನನಗೆ ಇನ್ಫಾರ್ಮೇಷನ್ ಕೇಳ್ಬೋದು ಅಂತ ಹೇಳಿದ್ರು. ಓಕೆ ಅಂತ ನಾನು ಕೆಲವು ವಿಷಯ ಬಗ್ಗೆ ಕೇಳಿದಾಗ ಅವರು ಇಷ್ಟು ಪೇ ಮಾಡಬೇಕು, ನೀವು ಇಷ್ಟು ಪೇ ಮಾಡಬೇಕು ಅಂತ ಹೇಳಿದ್ರು. ಆವಾಗ ನನಗೆ ಯಾಕೋ ಸರಿ ಹೋಗಲ್ಲ ಅಂತ ಸುಮ್ಮನೆ ಆಗಿಬಿಟ್ಟೆ ನಾನು. ಆಮೇಲೆ ಇವಾಗ ಹೇಳಿದ್ನಲ್ಲ ಭರತ್ ಬಗ್ಗೆ, ನಮ್ಮ ಭರತ್ ಏನು ಮಾಡ್ದ ಅಂದರೆ ಅದರಲ್ಲಿ ಫ್ರೀಯಾಗಿ ಹೇಳ್ಕೊಡ್ತಾನೆ, ಯಾರು ಎನಿ ಟೈಮ್ ಈ ಟ್ವೆಂಟಿ ಫೋರ್ ಅವರ್ಸ್ ನಂತರ ಮೆಸೇಜ್ ಮಾಡಿ ಕೇಳ್ಬೋದು ಅಂತ ಹೇಳ್ದ. ಓಕೆ ಅಂತ ನಾನು ಅವ್ರಿಗೆ ಮೆಸೇಜ್ ಮಾಡಿ ಕೇಳಿದೆ, ಈ ಥರ ಈ ಥರ ಒಂದು ನನ್ನ ಪ್ರಾಬ್ಲಮ್ ಇದ್ದೇನೆ, ಏನು ಮಾಡೋಣ ಅಂತ. ಅವನು ಆವಾಗಲೇ ಸಾಲ್ವ್ ಮಾಡಿಕೊಟ್ಟ ಆ ಪ್ರಾಬ್ಲಮ್ನ.
ತುಂಬಾ ಖುಷಿ ಆಯ್ತು ನನಗೆ, ಅಷ್ಟು ದೊಡ್ಡ ಪ್ರಾಬ್ಲಮ್ ಇಷ್ಟು ಚಿಕ್ಕದಾಗಿ ಸಾಲ್ವ್ ಮಾಡಿಕೊಟ್ಬಿಟ್ಟ ಅಂತ. ಓಕೆ ಆಯಿತು. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಅವ್ನ ನಂಬರ್ ಸೇವ್ ಮಾಡ್ಕೊಂಡಿದ್ದೆ. ಸೇವ್ ಮಾಡ್ಕೋಬೋದಾ ಭರತ್ ಅಂತ ಕೇಳಿದೆ. ಹ್ಞೂ ಅಕ್ಕ ಸೇವ್ ಮಾಡ್ಕೊಳ್ಳಿ, ಏನೇ ಇನ್ಫಾರ್ಮೇಷನ್ ನನಗೆ ಕಾಲ್ ಮೆಸೇಜ್ ಮಾಡಿ ಅಕ್ಕ ಅಂತ ಹೇಳ್ದ. ಹ್ಞೂ ಓಕೆ ಅಂತೇಳಿ ನಾನು ಸೇವ್ ಮಾಡಿಕೊಂಡೆ. ಆ ಸೇವ್ ಮಾಡ್ಕೊಂಡಿರೋ ನಂಬರ್ ಇದೆಯಲ್ಲ, ಇವತ್ತೊಂದು ನನ್ನ ಕಷ್ಟಕ್ಕೆ ತುಂಬಾ ಹೆಲ್ಪ್ ಮಾಡ್ತು ಅಂತ ಹೇಳ್ಬೋದು. ಯಾಕಂದರೆ ನಾನೊಂದು ದೊಡ್ಡ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೆ. ಆ ದೊಡ್ಡ ಪ್ರಾಬ್ಲಮ್ನ ತುಂಬ ಈಸಿಯಾಗಿ ಸಾಲ್ವ್ ಮಾಡಿಕೊಟ್ಟ ನಮ್ಮ ಭರತ್. ಅದಕ್ಕೆ ನನಗೆ ಅವನ ಮೇಲೆ ತುಂಬಾ ಪ್ರೌಡ್ ಫೀಲ್ ಇದೆ. ಇಷ್ಟು ಚಿಕ್ಕ ಹುಡುಗ ಒಂದು ಅಷ್ಟು ದೊಡ್ಡ ಸಮಸ್ಯೆನ ನಮ್ಮ ಕ್ಲಿಯರ್ ಮಾಡಿಕೊಟ್ಟ ಅಂದರೆ ನನಗೆ ಅಂತೂ ಅವ್ನು ನಮ್ಮ ನನ್ನ ಲೈಫ್ ಲಾಂಗ್ ನಾನು ಮರೆಯೋಕ್ಕೆ ಆಗಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಅಷ್ಟು ಪರ್ಫೆಕ್ಟಾಗಿ ನೀಟಾಗಿ ಹೇಳ್ಕೊಟ್ಟಿದ್ದಾನೆ ಅವನು. ಅವರ ಅಪ್ಪ ಆಗಲಿ ಭರತ್ ಆಗಲಿ ತುಂಬಾ ಒಳ್ಳೆಯ ಮನುಷ್ಯರು ಅಂತ ಹೇಳ್ಬೋದು. ಯಾಕೆಂದರೆ ಈ ಈಗಿನ ಪ್ರಪಂಚದಲ್ಲಿ ಅಂಥವ್ರು ಸಿಗೋದೇ ಕಮ್ಮಿ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ಏನೇ ಕೇಳಿದ್ರು ಪೇ ಮಾಡಿ, ಹಣ ಕೊಡಿ, ಅಷ್ಟು ಕೊಡಿ, ಇಷ್ಟು ಕೊಡಿ ಅಂತಲೇ ಹೇಳುವರು. ಬಟ್ ಈ ಇವಾಗ ಏನು ಒಂದು ರೂಪಾಯಿನೂ ತೊಗೊಳ್ಳದೆ ಇಷ್ಟೊಂದು ಹೆಲ್ಪ್ ಮಾಡ್ತಾರೆ ಅಂದರೆ ಅಷ್ಟು ಸುಲಭದ ವಿಷಯ ಅಲ್ಲ ಅಲ್ವಾ? ಯಾರು ಹೇಳ್ಕೊಡ್ತಾರೆ ನೀವೇ ಹೇಳಿ, ಹೌದಾ ಅಲ್ವಾ? ಯಾರು ಹೇಳ್ಕೊಡ್ತಾರೆ ಅಷ್ಟು ಫ್ರೀಯಾಗಿ? ಏನಾದರೂ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೇಳಿದ್ರು ಎಲ್ಲರೂ ಪೇ ಮಾಡಿ ಅಂತ ಹೇಳ್ತಾರೆ.
ಸೊ ಅದಕ್ಕೆ
ಸೊ ಭರತ್ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟು ಚಿಕ್ಕ ಹುಡುಗ ಅಷ್ಟು ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಮಾಡಿದೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಒಂದು ರೂಪಾಯಿನೂ ತೊಗೊಂಡಿಲ್ಲ ಪಾಪ. ತುಂಬಾ ಸಲ ಕೇಳಿದೆ, ಎಷ್ಟು ಪೇ ಮಾಡಲಿ, ಎಷ್ಟು ಇಲ್ಲಕ್ಕ ನನಗೆ ಕನ್ನಡದ ಯೂಟ್ಯೂಬರ್ ಬೆಳಿಬೇಕು ಅನ್ನೋದು ಅವ್ರ ತಂದೆ ಮತ್ತು ಅವ್ರ ಮಗಂದು ಇಬ್ಬರದು ಒಂದೇ ಮಾತು, ಕನ್ನಡದ ಯೂಟ್ಯೂಬರ್ ಬೆಳಿಬೇಕು ಮೇಡಮ್, ಕನ್ನಡದ ಯೂಟ್ಯೂಬರ್ ಯೂಟ್ಯೂಬರ್ ಬೆಳಿಬೇಕಕ್ಕ, ಅದಕ್ಕೋಸ್ಕರ ನಾವು ಎಂತ ಬೇಕಾದರೂ ಮಾಡ್ತೇವೆ ಅಂತ ಹೇಳಿದರು. ನಾನೊಬ್ಬಳೇ ಬೆಳಿಬೇಕು ಅನ್ನೋ ಈ ಕಾಲದಲ್ಲಿ ನನ್ನ ಜೊತೆ ಎಲ್ಲರೂ ಬೆಳೆಯಲಿ ಅಂತ ಇದೆಯಲ್ಲ, ತುಂಬ ಮಂದಿಗೆ ಇರಲ್ಲ ಅಂತ ಹೇಳ್ಬೋದು ಅಲ್ವಾ? ಯಾರಿಗಿರ್ತದೆ? ಇವಾಗ ನಾನೊಬ್ಳು ಬೆಳಿತೇನೆ, ನಾನೊಬ್ಬಳೇ ಚೆನ್ನಾಗಿರ್ತೇನೆ ಅಂತ ಅಂದ್ಕೊಳ್ಳೋರು ಈಗಿನ ಕಾಲದಲ್ಲಿ. ಬಟ್ ಅವರು ಇಬ್ಬರೂ ಸಡನ್ನಾಗಿ ನನ್ನ ಚಾನಲ್ ಡಿಲೀಟ್ ಆಗೋಗಿತ್ತು.
ಎಲ್ರೂ ಒಳ್ಳೇದಾಗಲಿ.
ಏನಾಯಿತು, ಯಾಕಾಯಿತು, ಹೇಗಾಯಿತು ಒಂದು ಗೊತ್ತಿಲ್ಲ ನನಗೆ. ತುಂಬ ಅಂದರೆ ತುಂಬಾ ಬೇಜಾರಾಗೋಯಿತು. ಯಾಕಂದರೆ ಎಷ್ಟು ಕಷ್ಟಪಟ್ಟಿದ್ದೇನೆ ಅಂದರೆ ಅದು ನನಗೆ ಮಾತ್ರ ಗೊತ್ತು ಎಷ್ಟು ಕಷ್ಟಪಟ್ಟಿದ್ದೇನೆ ವೀಡಿಯೋನ. ಅದರಲ್ಲೂ ನಾನು ನನ್ನ ಮಗಳಿನ video ಎಲ್ಲ ನಾನು YouTube ಲ್ಲಿ ಹಾಕ್ಬಿಟ್ಟಿದ್ದೇನೆ. ಯಾಕಂದರೆ YouTube ಲ್ಲಿ ಇದ್ದಾಗ ನಾವು ಮೊಬೈಲಲ್ಲಿ ಗ್ಯಾಲರಿಯಲ್ಲಿ ಡಿಲೀಟ್ ಮಾಡ್ಕೋಬೋದು, ಏನೇ ಯಾವಾಗ ಬೇಕಾದರೂ ನಮ್ಮ ವೀಡಿಯೋನ ನೋಡ್ಬೋದು, YouTube ಲ್ಲಿ ಪರ್ಮನೆಂಟಾಗಿ ಇರುತ್ತೆ ಅನ್ನೋ ಧೈರ್ಯದಿಂದ ನಾನು ನನ್ನ ಮೊಬೈಲ್ ಗ್ಯಾಲರಿಯಲ್ಲಿರುವ ಎಡೆ ವೀಡಿಯೋನೆಲ್ಲ ಡಿಲೀಟ್ ಮಾಡಿದ್ದೇನೆ. ಹಾಗಾಗಿ ನನಗೆ YouTube ಡಿಲೀಟ್ ಆದಾಗ ತುಂಬ ಅಂದರೆ ತುಂಬ ಬೇಜಾರಾಗಿತ್ತು. ನಾನು ಆಲ್ರೆಡಿ ಎಲ್ಲ ವೀಡಿಯೋನ ಅವಳ ವೀಡಿಯೋ ಎಲ್ಲ ಹಾಕಿದ್ದೇನೆ. ಈ ಥರ ಆದಾಗ ನನ್ನ ರಿಯಾಕ್ಷನ್ ಹೇಗಿತ್ತಂದರೆ, ಒಂದಿನ ಅತ್ತೆ ಬಿಟ್ಟೆ ನಾನು, ಸೀರಿಯಸ್ಲಿ ಅತ್ತೆ ಬಿಟ್ಟೆ ನಾನು. ತುಂಬಾ ಬೇಜಾರಾಗೋಯ್ತು. ನಮ್ಮ ಹಸ್ಬೆಂಡ್ ಅಂತೂ ತುಂಬ ಡಿಸಪಾಯಿಂಟ್ ಆದರು. ಯಾಕೆ ಬಿಟ್ಬಿಡು, ಹೋದರೆ ಹೋಗಲಿ, ಇನ್ನೊಂದು ಸಲ ಕ್ರಿಯೇಟ್ ಮಾಡೋದು, ಕ್ರಿಯೇಟ್ ಮಾಡ್ಬೋದು ಅದು ಬೇರೆ ವಿಷಯ. ಬಟ್ ನನಗೆ ವೀಡಿಯೋನೆಲ್ಲ ವಾಪಸ್ ತೆಗಿಯೋಕ್ಕಾಗಲ್ಲ, ಹಿಂದಿನ ವೀಡಿಯೋನೂ ಬರ್ತಾ ಇಲ್ಲ. ತೆಗೆದು ಹಿಂದಿನ video ತೆಗಿಯೋಣ ಅಂದ್ರೂ ಆ ವಿಡಿಯೋನೂ ಬರ್ತಾ ಇಲ್ಲ.
ಆವಾಗ ತುಂಬ ಬೇಜಾರಾಗೋಯಿತು. ಆಮೇಲೆ ನಾನು ಒಂದು ದಿನ ಎರಡು ದಿನ ತೊಗೊಂಡೆ, ಆಮೇಲೆ ಆಗಲಿಲ್ಲ. ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬರತ್ತೆ ಅಂದ್ಕೊಂಡು ಭರತ್ಗೆ ಕಾಲ್ ಮಾಡಿದೆ, ಈ ಥರ ಆಗಿದೆ ಅಪ್ಪ, ಏನು ಮಾಡಲಿ ಅಂತ. ತಕ್ಷಣಕ್ಕೆ ಅಕ್ಕ ನೀನು ಹೆದರ್ಕೋಬೇಡಿ, ನಾನು ಇದ್ದೀನಿ, ನಿಮ್ಮ ಚಾನಲ್ನ ವಾಪಸ್ ತೊಗೊಂಬರ್ತೀವಿ ಅಂತ. ಹ್ಞೂ ಅಂತೇಳಿ ಅವರು ಅವರ ಅಪ್ಪ ನನ್ನ ಕಾ ಅವರ ಅಪ್ಪ ಭರತ್ ಅವ್ರ ಅಪ್ಪ ಕಾಲ್ ಮಾಡಿದರು. ನೋಡೋಣ ಮೇಡಮ್, ಏನಾದರೂ ಮಾಡೋಣ ಅಂತ. ಹ್ಞೂ ಸರ್ ಅಂತ ಹೇಳಿದೆ. ಆಮೇಲೆ ನಮ್ಮ ಎಲ್ಲ ನೋಡಿಬಿಟ್ಟು ಅವರು ಹೇಳಿದರು ಏನಂದರೆ, ಹ್ಯಾಕ್ ಆಗಿದೆ ಫೈಲು, ಯಾರೋ ಹ್ಯಾಕ್ ಮಾಡಿದ್ದಾರೆ, ಏನು ಮಾಡೋಣ, ಏನು ಮಾಡೋದು ಸರ್ ಇವಾಗ, ಇವಾಗ ಏನು ಮಾಡೋದು, ನನ್ನ ಚಾನಲ್ ನನಗೆ ವಾಪಸ್ ಬೇಕು ಅಂತ ಅಂದೆ ನಾನು. ಆವಾಗ ಅವ್ರು ಹೇಳಿದರು, ನೋಡೋಣ ಏನಾದರೂ ಮಾಡೋಕ್ಕಾಗುತ್ತಂತ ನೋಡೋಣ ಮೇಡಮ್, ಬಟ್ ಆಗದಿದ್ದರೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದರು. ನನಗೆ ತುಂಬಾ ಅಂದರೆ ತುಂಬ ಬೇಜಾರಾಗಿತ್ತು. ಅಯ್ಯೋ ಎಂತ ಹೇಳ್ತಾರೆ ಸರ್, ಇಷ್ಟು ಕಷ್ಟಪಟ್ಟಿದ್ದೀನಿ ನಾನು, ನನಗೆ ಹೋಯ್ತು ಅಂತ ಹೇಳುವಾಗ ತುಂಬಾ ಹೋಗುತ್ತೆ ಅನ್ನುವಾಗ ನನಗೆ ತುಂಬಾ ಬೇಜಾರಾಗಿತ್ತು. ನೋಡ್ತೇನೆ, ನೀವು ಬೇಜಾರು ಮಾಡ್ಕೋಬೇಡಿ, ನಾನು ವಾಯ್ಸ್ ಮೆಸೇಜ್ ಹಾಕ್ತೆ ಅವರಿಗೆ, ತುಂಬಾ ಬೇಜಾರಾಗ್ತಿದೆ ಸರ್, ತುಂಬ ಕಷ್ಟಪಟ್ಟಿದೆ YouTube ಮಾಡೋಕ್ಕೆ ಅಂತ. ಅದೇ ನನ್ನ ಮಗಳ video ಎಲ್ಲ ಅದರಲ್ಲಿ ಶೇರ್ ಮಾಡಿದ್ದೇನೆ ಆಲ್ರೆಡಿ, ಇವಾಗ ನನ್ನ ಗ್ಯಾಲ್ರಿಯಲ್ಲೂ ಇಲ್ಲ ನನ್ನ video ಇಲ್ಲ ಅಂತ ಹೇಳಿದೆ. ಆಗ ಅವರು ತುಂಬಾ ಬೇಜಾರು ಪಟ್ಕೊಂಡ್ರು, ಇಲ್ಲ ಮೇಡಮ್ ಖಂಡಿತ ನಾನು ಟ್ರೈ ಮಾಡ್ತೇನೆ ಅಂತ ಹೇಳಿ ರಾತ್ರಿ ಒಂದೂವರೆ ಗಂಟೆ ತನಕ ಅವರಿಬ್ಬರೂ ಅಪ್ಪ ಮಗ ಕೂತ್ಕೊಂಡು ಏನು ಮಾಡಿದ್ರೋ ಗೊತ್ತಿಲ್ಲ, ನನ್ನ ನೈಟ್ ಫುಲ್ ನೈಟ್ ಏನೋ ಫುಲ್ ವರ್ಕ್ ಮಾಡಿಬಿಟ್ಟು ಮಾರ್ನಿಂಗ್ ಬೆಳಿಗ್ಗೆ ಆಗೋಷ್ಟೊತ್ತಿಗೆ ನಮಗೆ ಹೇಳಿದರು, ನೀವು ಮಲ್ಕೊಳ್ಳಿ ಮೇಡಮ್, ಆರಾಮಾಗಿ ಮಲ್ಕೊಳ್ಳಿ, ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ, ನಾವಿದ್ದೀವಿ ಅಂತ ಹೇಳಿದರು. ಆದರೂ ನಂಗೆ ನಿದ್ದೆನೇ ಬಂದಿಲ್ಲ ರಾತ್ರಿ ಇಡೀ. ಹ್ಞೂ ಆಯಿತು ಅಂತ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಮೊಬೈಲ್ ನೋಡಿದೆ ನಾನು. ಆವಾಗ ನನಗೊಂದು ಖುಷಿ ಆಯಿತು ಅಂದರೆ, ಮೇಡಮ್ ನಿಮ್ಮ ಚಾನಲ್ ವಾಪಸ್ ಬರ್ತಾ ಇದೆ, ಆಲ್ರೆಡಿ ನೈಂಟಿ ಪರ್ಸೆಂಟ್ ಬಂದಿದೆ, ನಿಮ್ಮ ಸಂಜೆ ಹೊತ್ತಿಗೆ ನಿಮ್ಮ ಕರೆಕ್ಟ್ ಆಗುತ್ತೆ ಚಾನಲ್ ಅಂತ ಹೇಳಿದ್ರು. ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು ನನಗೆ. ಯಾಕಂದರೆ ಒಂದು ಏನೇ ಆಗಲಿ, ಒಂದು ವಸ್ತು ಆಗಲಿ, ಒಂದು ಏನೇ ಆಗಲಿ, ತುಂಬ ಕಷ್ಟಪಟ್ಟಿರ್ತೀವಿ ನಾವು, ಅದು ಆ ತಕ್ಷಣಕ್ಕೆ ಇಲ್ಲ ಅಂದಾಗ ತುಂಬ ಬೇಜಾರಾಗುತ್ತೆ ಅಲ್ವಾ? ಅದಕ್ಕೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಆಮೇಲೆ ಅವರು ಭರವಸೆ ಕೊಟ್ಟ ಮೇಲೆ ಸ್ವಲ್ಪ ಒಂಚೂರು ಧೈರ್ಯ ಬಂತು ನನಗೆ. ಆಮೇಲೆ ಮಾರ್ನಿಂಗ್ ಮೆಸೇಜ್ ನೋಡಿದಾಗ ತುಂಬ ಖುಷಿ ಆಯಿತು. ಈವ್ನಿಂಗ್ ಆದಷ್ಟಿಗೆ ನನ್ನ ಚಾನಲ್ ನನಗೆ ವಾಪಸ್ ಬಂತು. ತುಂಬ ಅಂದರೆ ತುಂಬ ಖುಷಿ ಆಯಿತು. Thank you so much Bharat and ಅವ್ರ ಅಪ್ಪನಿಗೆ thank you ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇಷ್ಟೊಂದು ಹೆಲ್ಪ್ ಯಾರೂ ಮಾಡಲ್ಲ ಅಂತ ಅನ್ಕೋತೀನಿ. ರಾತ್ರಿ ಇಡೀ ಕೂತ್ಕೊಂಡು ಇಬ್ಬರೂ ತುಂಬ ಕಷ್ಟಪಟ್ಟಿದ್ದಾರೆ. ಅಂದರೆ ಒಂದು ಹ್ಯಾಕ್ ಆಗಿರಬೇಕು ಅಂತ ಅನ್ಕೋತೀನಿ. ಹ್ಯಾಕ್ ಆಗಿರೋ ಒಂದು ಚಾನಲ್ನ ಪುನಃ ರೀಓಪನ್ ಮಾಡೋದು ತುಂಬಾ ಕಷ್ಟ ಇದೆ. ಅದು ಏನು ಮಾಡೋದು ಏನು ಅಂತ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಿದ್ದೀನಿ, ನಿಮಗೆ ಏನಾದರೂ YouTube ಬಗ್ಗೆ ಇನ್ಫಾರ್ಮೇಷನ್ ಬೇಕಿದ್ರೆ ಖಂಡಿತ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರಿಗೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಆ ಹುಡುಗ ಅಷ್ಟೊಂದು ಒಳ್ಳೆ ಸಾಧನೆ ಮಾಡ್ತಿದ್ದಾನೆ ಅಂದರೆ ಗ್ರೇಟ್ ಅಂತ ಅನ್ಕೋಬೋದು. ಯಾಕೆಂದರೆ ನಮಗೆ ಗೊತ್ತಿಲ್ಲ, ನಮಗೆ YouTube ಬಗ್ಗೆ ಆಗಲಿ ಕೆಲವು ಟೆಕ್ನಾಲಜಿ ಬಗ್ಗೆ ನಮಗೆ ಗೊತ್ತಿಲ್ಲ. ಬಟ್ ಆ ಹುಡುಗ ಅಷ್ಟು ನೀಟಾಗಿ ಹೇಳ್ಕೊಡ್ತಿದ್ದಾನೆ, ನಮ್ಮ ಬ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಿದ್ದಾರೆ ಅಂದರೆ ಅಷ್ಟು ಸುಲಭದ ವಿಷಯ ಅಲ್ಲ ಅಲ್ವಾ?
ಅದಕ್ಕೆ ಯಾರಿಗೆಲ್ಲ ಇದರ ಪ್ರಯೋಜನ ಇದೆಯೋ ಖಂಡಿತ ಅವರು ಚಾನಲ್ಗೆ ಹೋಗ್ಬಿಟ್ಟು ಅವರು ಅದರ ನಂಬರ್ ಹಾಕಿರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ YouTube ಬಗ್ಗೆ ಎನಿ ಇನ್ಫಾರ್ಮೇಷನ್ ಬೇಕಿದ್ದರೂ ಎನಿ ಟೈಮ್ ಬೇಕಿದ್ದರೂ ನೀವು ಅವರಿಗೆ ಕೇಳ್ಬೋದು, ಮೆಸೇಜ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಅವರಿಗೆ ವಾಟ್ಸಪ್ ಮಾಡಿ ಕೇಳಿ, ನಿಮ್ಗೆ ಏನಾದರೂ ಸಜೆಷನ್ ಬೇಕಿದ್ರೆ YouTube ಬಗ್ಗೆ ಖಂಡಿತ ಅವರು ಹೇಳ್ತಾರೆ. ಅದಕ್ಕೆ ನಾನು ಈ video ಮಾಡ್ತಿದ್ದೇನೆ. ಯಾಕೆಂದರೆ ನನ್ನ ಥರ ತುಂಬ ಮಂದಿ ಇರ್ತಾರೆ, ಅಂದರೆ YouTube ಮಾಡಿರ್ತಾರೆ, ಬಟ್ ಅದ್ರ ಬಗ್ಗೆ ಅಷ್ಟು ಡೀಟೇಲಾಗಿ ಕೆಲವರಿಗೆ ಗೊತ್ತಿರಲ್ಲ ಅಲ್ವಾ? ಅದ್ರ ಬಗ್ಗೆ ಅಷ್ಟೊಂದು ಡೀಟೇಲಾಗಿ ಯಾರಿಗೂ ಗೊತ್ತಿರಲ್ಲ ಕೆಲವರಿಗೆ. ನನ್ನ ಹಾಗೆ, ನಿಮ್ಗೆಲ್ಲರೂ ಅಂತ ಹೇಳಲ್ಲ, ನನ್ನ ಹಾಗೆ ಅಂತ ಹೇಳ್ತೇನೆ. ಯಾಕೆಂದರೆ ನನಗೆ ಕೆಲವೊಂದು ವಿಷಯದ ಬಗ್ಗೆ YouTube ಮಾಡಿದ್ದೀನಿ ಅಂತ ಹೊರತು ಅದ್ರ ಬಗ್ಗೆ ಅಷ್ಟೊಂದು ಡೀಟೇಲಾಗಿ ನನಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡಿಗೂ YouTube ಬಗ್ಗೆ ಗೊತ್ತಿಲ್ಲ. ಅವ್ರು ಏನಾದರೂ ಕೇಳಿದ್ರೆ YouTube ಬಗ್ಗೆ ಕೇಳಬೇಡ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನನ್ನ ಹತ್ರ ಕೇಳೋಕೆ ಹೋಗಬೇಡ ಅಂತಲೇ ಹೇಳ್ತಿದ್ರು. ಸೊ ಅವರು ಹೇಳಿದ್ಮೇಲೆ ನಾನು ಯಾರ ಹತ್ರ ಕೇಳೋಕೆ ಹೋಗಲಿ, ನನಗೂ ಅಷ್ಟೊಂದು ಐಡಿಯಾಸ್ ಇಲ್ಲ. ಬಟ್ ಈ ಟೈಮ್ಗೆ ನನಗೆ ಹೆಲ್ಪ್ ಆಗಿದ್ದು ನಮ್ಮ ಭರತ. ಸೊ ಅದಕ್ಕೆ ನಿಮಗೂ ಭರತನಿಂದ ಹೆಲ್ಪ್ ಆಗುತ್ತೆ ಅನ್ಕೋ ಅಂತ ಅನ್ಕೋತೀನಿ. ಅದಕ್ಕೆ ನಾನು ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಆಗಿದೆ ಅಥವಾ ಈ ಥರ ಏನಾದರೂ ಸಜೆಷನ್ ಬೇಕಿದ್ದರೆ ನಮ್ಮ ಭರತನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಚಾನಲ್ ಲಿಂಕನ್ನ ನಾನು ಇದರಲ್ಲಿ ಹಾಕಿರ್ತೇನೆ. ಯಾಕೆ ಹೇಳಿ, ಈಗ ಯೂಟ್ಯೂಬರ್ ಕಷ್ಟ ಯೂಟ್ಯೂಬರಿಗೆ ಗೊತ್ತಿರುತ್ತೆ ಅಲ್ವಾ? ಇವಾಗ ಏನಾದರೂ ಪ್ರಾಬ್ಲಮ್ ಬಂದರೆ ತಕ್ಷಣಕ್ಕೆ ತುಂಬ ಟೆನ್ಷನ್ ಆಗಿಬಿಡ್ತೀವಿ ನಾವೆಲ್ಲ. ಸಜೆಷನ್ ಬೇಕಿದ್ರೆ ಖಂಡಿತ ಅವನ ಹತ್ರ ಕೇಳಿ. ಹಾಗೆ ನಮ್ಮ ಭರತನಿಗೆ ಸಪೋರ್ಟ್ ಮಾಡಿ, ಯಾಕಂದರೆ ಇಷ್ಟು ಚಿಕ್ಕ ಹುಡುಗ ಅಷ್ಟು ದೊಡ್ಡ ಸಾಧನೆ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು ಅಲ್ವಾ? ಅಯ್ಯೋ ಕಲೀತಾ ಅವ್ನ ಮಾರ್ಕು ಕಮ್ಮಿ ಇಲ್ಲ ಕಣ್ರಿ, ನಿಜವಾಗ್ಲೂ ಹೇಳ್ತೇನೆ. ಅವ್ನ ಹತ್ರ ನಾನು ಒಂದೇ ಕ್ವಶನ್ ಕೇಳಿದೆ, ಅಲ್ಲ ಭರತ ಈ ಥರ ಎಲ್ಲ ಇದೆಯಲ್ಲ, ನಿನ್ನ ಮಾರ್ಕ್ ಹೇಗಿದೆ ಕಣೋ ಅಂತ ಕೇಳಿದೆ. ಇಲ್ಲಕ್ಕ ನಾನು ತುಂಬಾ ಚೆನ್ನಾಗಿ ಓದ್ತಿದ್ದೀನಿ, ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿದೆ. ಅವನು ಮಾರ್ಕನ್ನ ಅವ್ನು YouTube ಲ್ಲಿ ಹಾಕಿದ್ದ. ಅವಾಗ ನನಗೆ ಶಾಕ್ ಆಗೋಯ್ತು, ಅವ್ನ ಮಾರ್ಕ್ ಫುಲ್ ಮಾರ್ಕು ಅಂದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾನೆ, ಓದಲಿಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾನೆ. ತುಂಬಾ ಹೆಮ್ಮೆ ಅಂತ ಅನ್ನಿಸ್ತು ನನಗೆ. It's brilliant ಅಂತ ಹೇಳ್ಬೋದು. ಇಷ್ಟು ಚಿಕ್ಕ ಹುಡುಗ, ನನ್ನ ಮಗಳ ಏಜ್ ಅವನಿಗೆ, ಅದರಲ್ಲೂ ನನ್ನ ಮಗಳು ಸೆವೆಂತ್, ಅವನು ಸೆವೆಂತೆ, ಬಟ್ ತುಂಬಾ ಬ್ರಿಲಿಯಂಟ್ ಅವನು. ಸೊ ಅವನಿಗೆ ಸಪೋರ್ಟ್ ಮಾಡೋಣ ಅಂತ ಅನ್ಕೋತೀನಿ ನಾನು. ಎಲ್ಲರ ಹತ್ರನೂ ಒಂದೇ ಕೇಳ್ತೀನಿ, ಅವನಿಗೆ ಸಪೋರ್ಟ್ ಮಾಡಿ. ಆ ಚಿಕ್ಕ ಹುಡುಗ ಇನ್ನೂ ಬೆಳಿಬೇಕು, ಇಷ್ಟು ಚಿಕ್ಕ ಪ್ರತಿಭೆ ದೊಡ್ಡದಾಗಿ ಬೆಳಿಬೇಕು ಅಲ್ವಾ? ಕೆಲವು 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 ಮಕ್ಕಳು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ, ಅಂಥ ಮಕ್ಕಳಿಗೆ ನಾವು ಇನ್ನೂ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಅಚೀವ್ ಮಾಡ್ತಾರೆ.
ನಮ್ಮ ಬಾಳೆ ಬಾಯಿ ನೋಡಿ, ಇದು ನಮ್ಮನೆ ತೋಟ. ಅದು ಹಿಂದೆ ಮಾತಾಡ್ತೀನಿ, ಒಳಗಡೆ ಮಾತಾಡಕ್ಕಾಗ್ತಾ ಇಲ್ಲ.
ಅಂದರೆ ಒಳಗಡೆ ಅಪೂರ್ವ ಓದ್ತಾ ಇದ್ದಾಳೆ, ಅದಕ್ಕೆ ನಾನು ಇಲ್ಲಿ ಬಂದು ಅವಳಿಗೆ ಹೆಡ್ ಪೇನ್ ಆಗ್ತಿತ್ತು, ತಲೆನೋವು ಆಗ್ತಿತ್ತಂತೆ, ಸೊ ರಜೆ ಹಾಕಿದ್ದಾಳೆ. ಅದಕ್ಕೆ ಸ್ವಲ್ಪ ಓದೋದಿದ್ದೆ, ಅದು ಓದಿ ಫಿನಿಶ್ ಮಾಡ್ತೀನಿ ಅಂತ ಹೇಳಿದ್ದು. ಅದಕ್ಕೆ ನಾನು video ಮಾಡ್ತಾ ಮಾಡ್ತಾ ಇಲ್ಲಿ ಹೊರಗಡೆ ಬಂದುಬಿಟ್ಟೆ. ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇಲ್ಲೇ ಬಂದುಬಿಟ್ಟೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಯಾಕಂದರೆ ನನ್ನ ಪ್ರಾಬ್ಲಮ್ಮು ಬೇರೆಯವ್ರಿಗೂ ಬಂದಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೂ ಪ್ರಾಬ್ಲಮ್ ಸೊಲ್ಯೂಷನ್ ಸಿಗಲಿ ಅಂತ ಹೇಳಿ ನಮ್ಮ ಭರತನ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ನಮ್ಮ ಭರತ ಇನ್ನೂ ಅಚೀವ್ಮೆಂಟ್ ಮಾಡಲಿ, ಅವನಿಗೂ ಒಂದು ಚಿಕ್ಕ ಸಪೋರ್ಟು ನಿಮ್ಮ ಅವನಿಂದ ನಿಮಗೆ, ನಿಮ್ಮಿಂದ ಅವನಿಗೆ ಒಂದು ಹೆಲ್ಪ್ ಆಗಲಿ ಅಂತ ಅವನ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ, ಅವನಿಗೂ ಹೆಲ್ಪ್ ಆಗುತ್ತೆ. ಯಾಕಂದರೆ ತುಂಬ ಒಳ್ಳೆ ಹುಡುಗ ಅಲ್ವಾ. ಇವತ್ತಿನ video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.